ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮಾವಿನಕೆರೆ ಬೆಟ್ಟದಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಹೇಳಿಕೆ. ನಿನ್ನೆ ಸಂಜೆ 6 ಗಂಟೆಯಿಂದ ರಂಗನಾಥನ ಸಾನ್ನಿಧ್ಯದಲ್ಲಿ ವಿಧಿವತ್ತಾಗಿ ಶಾಸ್ತ್ರೋಕ್ತವಾಗಿ ನಮ್ಮ ಸಂಪ್ರದಾಯದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ. ತುಂಬಾ ಜನ ಪುರೋಹಿತರು ಹೊರಗಡೆಯಿಂದ ಬಂದಿದ್ದಾರೆ. ನಾಳೆ 4 ಗಂಟೆಗೆ ಪೂಜಾ ಕಾರ್ಯಕ್ರಮ ಮುಗಿಯಬಹುದು. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಯಾರೂ ಇದರಲ್ಲಿ ರಾಜಕೀಯ ಬೆರೆಸಬಾರದು. ನಾವು ದೇವರನ್ನು ನಂಬಿದ್ದೇವೆ. ನಮ್ಮ ತಂದೆ ಇಲ್ಲಿಗೆ ಹಳೆಯ ದಾರಿಯಲ್ಲಿ ಕರೆದುಕೊಂಡು ಬರುತ್ತಿದ್ದರು. ಈ ಪೂಜಾ ಕಾರ್ಯಕ್ರಮದ ವ್ಯವಸ್ಥೆಯನ್ನು ನಾನು ರೇವಣ್ಣ ಮಾಡಿದ್ರೆ ಅಪಾರ್ಥ ಕಲ್ಪಿಸುತ್ತಾರೆ. ಅದಕ್ಕೆ ನನ್ನ ಮಿತ್ರರಿಗೆ ಹೇಳಿದ್ದೆ. ಅವರೇ ಖುದ್ದು ನಿಂತು ಎಲ್ಲ ಮಾಡಿದ್ದಾರೆ. ಬಂದವರಿಗೆ ಎಲ್ಲರಿಗೂ ಸಮರ್ಪಕವಾಗಿ ಪ್ರಸಾದ ವಿತರಿಸಿದ್ದಾರೆ.
6 ಗಂಟೆಯಿಂದ ಈ ಒಂದು ಪವಿತ್ರವಾದ ರಂಗನಾಥನ ಸಾನ್ನಿಧ್ಯದಲ್ಲಿ ವಿಧಿವತ್ತಾಗಿ ಶಾಸ್ತ್ರೀಯವಾಗಿ ನಮ್ಮ ಸಂಪ್ರದಾಯದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜನ ಪುರೋಹಿತರುಗಳಿದ್ದಾರೆ, ಹೊರಗಡೆಯಿಂದಲೂ ಬಂದಿದ್ದಾರೆ. ನಾಳೆ ಬಹುಶಃ ಮಧ್ಯಾಹ್ನ 4 ಗಂಟೆಯೊಳಗೆ ಕಾರ್ಯಕ್ರಮ ಮುಗಿಯಬಹುದು. ಇದ್ರ ಬಗ್ಗೆ ಯಾವ ರಾಜಕೀಯ ಇಲ್ಲ, ಇಲ್ಲಿ ಯಾವುದೇ ರಾಜಕೀಯ ಇಲ್ಲ. ಆದರೆ ದಯಮಾಡಿ ಯಾರು ಇದರಲ್ಲಿ ರಾಜಕೀಯ ಬೆರೆಸಬಾರ್ದು. ನಾನು, ರೇವಣ್ಣ ಇದ್ದಾರೆ, ಭವಾನಿ ಇದ್ದಾರೆ, ನಾನಿದ್ದೇನೆ, ನನ್ನ ಶ್ರೀಮತಿ ಇದ್ದಾರೆ. ಆದರೆ ನಾವು ನಂಬಿದ್ದೇವೆ. ಬಹುಶಃ ನನಗೆ ಜ್ಞಾಪಕ ಇರೋ ಹಾಗೆ 3ನೇ ವರ್ಷದಿಂದ ನಮ್ಮ ತಂದೆ ಇಲ್ಲೊಂದು ಹಳೆಯ ದಾರಿಯಲ್ಲಿ ನನ್ನನ್ನು ಹೊತ್ಕೊಂಡು ಬರೋರು. ಎಲ್ಲ ಶ್ರಾವಣ ಶನಿವಾರ, 5 ಶನಿವಾರ ಬರೋದು, 4 ಬರೋದು, 3 ಬರೋದು.
ನಮಗೆ ನಂಬಿಕೆ ಇದೆ. ಈ ಕಾರ್ಯಕ್ರಮ ಮಾಡುವಂಥ ವ್ಯವಸ್ಥೆಗೆ ನಾನಾಗಲಿ ರೇವಣ್ಣಾಗಲಿ ನಮ್ಮ ಮನೆಯವ್ರು ಮಾಡಿದರೆ ಇದಕ್ಕೆ ಒಂದು ಜನ ಬೇರೆ ಅಪಾರ್ಥ ಮಾಡ್ಬೋದು ಅಂತ ಹೇಳಿ ನನಗೆ ತುಂಬ ಆತ್ಮೀಯ ಮಿತ್ರ ಅನಂತ ಅವ್ರಿಗೆ ಹೇಳಿದೆ, ಅಪ್ಪ ಇದನ್ನೆಲ್ಲ ನಿಂತು ನೋಡು ಅಂತ ಹೇಳಿ. ಅವರೇ ಪ್ರತಿಯೊಂದು ನಿನ್ನೆಯಿಂದ ಸ್ವತಃ ಬಂದಂಥವ್ರಿಗೆಲ್ರಿಗೂ ಎಲ್ಲವೂ ಸಮರ್ಪಕವಾಗಿ ನಡೆಸ್ತಾರೆ. ಇದರಲ್ಲಿ ಯಾವ ರಾಜಕೀಯ ಬೆರೆಸಬಾರ್ದು ಅಂತಲೇ ಇನ್ನು ದೇವೇಗೌಡರು ಈ ಕಾರ್ಯಕ್ರಮ ಮಾಡಿ ರಾಜಕೀಯದಲ್ಲೇನು ನೋವು, ನನ್ನ ಆರೋಗ್ಯದ ಪ್ರಶ್ನೆ. ನಾನು 2 ವರ್ಷ ಭಗವಂತನ ಅನುಗ್ರಹದಿಂದ ಬದುಕಿದ್ದೇನೆ. ನನ್ನ ಅಳಿಯ ಮಂಜುನಾಥ್ ಅವರು ಮಣಿಪಾಲ್ ಆಸ್ಪತ್ರೆ ಡಾಕ್ಟ್ರು, ಅವರು, ಅವರ ಹೆಸರು, ಅವರೇ ಮಣಿಪಾಲ್ ಆಸ್ಪತ್ರೆ
ಜಯದೇವ.
ಮುಖ್ಯಸ್ಥರು ಅಂಜನಿ ಎಲ್ಲೋ
ಆಂಜನೇಗೌಡ ಕ್ಯಾರೆಕ್ಟರ್.
ಮಂಜುನಾಥ್.
ಸುದರ್ಶನ್ ಬಲ್ಲಾಳ್. ಸುದರ್ಶನ್ ಬಲ್ಲಾಳ್.
ಸುದರ್ಶನ್ ಬಲ್ಲಾಳ್ ಅವರು, ಅವರ ಟೀಮು ಕಳೆದ ಯಾರಿಗೂ ಗೊತ್ತಿಲ್ಲ ಇದು. 2 ವರ್ಷದಿಂದ ಒಂದೇ ರೀತಿ ಪ್ರಯತ್ನ ಮಾಡಿದರು. ನಾನು ಹರಕೆ ಇಟ್ಕೊಂಡಿದ್ದೆ, ನನಗೆ ನಂಬಿಕೆ ರಂಗನಾಥ ನನಗೆ ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕಾದ್ರೆ ಅವನ ಆಶೀರ್ವಾದ ಆಯಿತು. ಅದೊಂದು ಇತಿಹಾಸ. ಆದ್ದರಿಂದ ನನ್ನ ಆರೋಗ್ಯ ಗುಣಮುಖವಾದರೆ ನಾನು ಬಂದು ನಿನ್ನ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡ್ತೀನಿ. ನಿರಂತರವಾಗಿ ನಡೀತಾ ಇದೆ. 1001 ಕಳಶ ವಿಧಿವತ್ತಾಗಿ ಅದಕ್ಕೆಲ್ಲ ಪೂಜೆ ಕೈಂಕರ್ಯ ನಡೀತಾ ಇದೆ. ಅದನ್ನು ನಾಳೆ ಸ್ವಾಮಿಯ ತಲೆ ಮೇಲೆ, ಹಿಂದೆ ಬಹಳ ವರ್ಷ ನಾನು 8 ವರ್ಷದ ಹುಡುಗನಲ್ಲಿ ನಡೆದಿತ್ತು.
ಆ ಕಾರ್ಯಕ್ರಮ ಮಾಡು. ನಾಳೆ ಮಾಡ್ತಕ್ಕಂಥ ಅಂತಿಮ ಆಗುತ್ತೆ. ನಾಳೆ ಸಾಯಂಕಾಲ ಒಂದು ಭಾಳ ಜನ ಭಕ್ತಾದಿಗಳು ಬರ್ತಾರೆ. ನಾವು ಯಾರಿಗೇನು ಹೊರಗಡೆ ಹೇಳಿಲ್ಲ, ವಿಷಯ ಗೊತ್ತಾಗಿ ಅವರೇ ಬರ್ತಾರೆ. ನಾಳೆ ಅಂತಿಮವಾಗುತ್ತೆ. ಮೇಲುಗಡೆ ಅವರು ಕಳಶಕ್ಕೆ ಮೇಲೆ ಹತ್ತಿ ನಾನು ಕಳಶಕ್ಕೆ ಪೂಜೆ ಮಾಡಲಿಕ್ಕೆ ಆಗಲ್ಲ, ಆದರೂ ಅವ್ರ ಮನಸ್ಸಲ್ಲೇ ಎಲ್ಲ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬ ಆಭಾರಿಯಾಗಿದ್ದೆ. ಆದ್ದರಿಂದ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಮಾಡಿದ್ರೆ ಏನೋ ರಾಜಕೀಯ, ನಾನೆಲ್ಲ ಇವತ್ತು ಇಲ್ಲಿ ಕೂತು ಹೇಳ್ತಾ ಇದ್ದೇನೆ. ನನಗೆ.